R Ashok ಕುರ್ಚಿಗೂ ಬಂತ ಕಂಟಕ. ರಾಜ್ಯ BJPಯಲ್ಲಿ ಇದೆಂಥ ದುಸ್ಥಿತಿ? ಆ ಶೋಕಕ್ಕೆ ಕೈಕೊಟ್ಟಿದ್ದೆಂಥ ಗುದ್ದು? BY vijayendra ಅವರ ರಾಜ್ಯಾಧ್ಯಕ್ಷ ಕುರ್ಚಿಗೆ ಕುತ್ತು ಬಂದಂತೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಕುರ್ಚಿಗೂ ಬಂತ ಆಪತ್ತು. ಇದೇ ಕಾರಣಕ್ಕೆ ಆರ್ ಅಶೋಕ್ ಅವರು ಸರ್ಕಾರದ ಪ್ರತಿ ನಡೆಯಲ್ಲೂ ಮೊಸರಲ್ಲಿ ಕಲ್ಲು ಹುಡುಕೋ ಯತ್ನಕ್ಕೆ ಕೈ ಹಾಕ್ತಿದ್ದಾರಾ? ಜೊತೆಗೆ ರಾಜ್ಯದ ಜನರ ಪರ್ಸನಲ್ ರಿವೆಂಜ್ಗೂ ಸರ್ಕಾರವೇ ಕಾರಣ ಅಂತಿರೋದಕ್ಕೆ ಏನಿದು ಆರ್ ಅಶೋಕ್ ಅವರ ಅಳಲು? ಆ ಶೋಕಕ್ಕೆ ಕೈ ಕೊಟ್ಟಿದ್ದಂತ ಗುದ್ದು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹಾಳೂರಲ್ಲಿ ಉಳಿದವನೇ ಗೌಡ, ಇದು ಜನಪ್ರಿಯ ಗಾದೆ ಮಾತು. ಸದ್ಯ ರಾಜ್ಯ BJPಗೂ ಈ ಗಾದೆ ಮಾತು ಪಕ್ಕಾ ಸೂಟ್ ಆಗ್ತಿದೆ. ಏಕಂದ್ರೆ ರಾಜ್ಯ BJPಯಲ್ಲಿ ಹಿರಿಯ ಮುಖಂಡರೆಲ್ಲರೂ ತೆರೆಮರೆಗೆ ಜಾರಿದ್ದಾರೆ. BSyediyurappa, KS Eshwarappa, Jagadish Shettar, DV Sadananda Gowda ಹೀಗೆ ಸಾಕಷ್ಟು ಹಿರಿಯ ನಾಯಕರನ್ನ ಸೈಡಿಗೆ ತಳ್ಳಿರೋ ಕೇಂದ್ರ bjp ನಾಯಕರು ಹೊಸ ತಲೆಮಾರಿನ ಯುವ ನಾಯಕರನ್ನ ಬೆಳೆಸೋಕೆ ಮುಂದಾಗಿದ್ದಾರೆ. ಆದ್ರೆ ಪಕ್ಷದ ನೊಗ ಹೊತ್ತು ಪಕ್ಷವನ್ನ ಮುನ್ನಡೆಸಬಲ್ಲ ಜೋಡೆತ್ತು ಹೈಕಮಾಂಡ್ ಕಣ್ಣಿಗೆ ಇದುವರೆಗೂ ಬಿದ್ದಿಲ್ಲ. ಹೀಗಾಗಿ ಅಳೆದು ತೂಗಿ ಆಳೂರಲ್ಲಿ ಉಳಿದವನೇ ಗೌಡ ಅನ್ನೋ ಹಾಗೆ BS ಯಡಿಯೂರಪ್ಪನವರ ಪುತ್ರ BY vijayendra ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಮತ್ತು ಆರ್ ಅಶೋಕ್ ಅವರಿಗೆ ವಿಪಕ್ಷ ನಾಯಕನ ಸ್ಥಾನವನ್ನ ಕೊಟ್ಟಿದ್ದಾರೆ. ಆದ್ರೆ ಈ ಇಬ್ಬರ ಪರ್ಫಾರ್ಮೆನ್ಸ್ ಬಗ್ಗೆ ಈಗಲೂ ಹೈಕಮಾಂಡ್ಗೆ ಅಸಮಾಧಾನವಿದೆ. BY vijayendra ಮತ್ತು ಆರ್ ಅಶೋಕ್ ಅವರು ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ಗಂಭೀರ ವಿಷಯಗಳನ್ನ ಕೆದಕುತ್ತಿಲ್ಲ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಬಗ್ಗೆ ರಾಜ್ಯ BJPಯ ಕೆಲ ನಾಯಕರೇ ಅಸಮಾಧಾನ ಹೊರಹಾಕಿದ್ದಾರೆ. ಹೀಗಾಗಿ ಆರ್ ಅಶೋಕ್ ಅವರು ಸರ್ಕಾರವನ್ನ ಏನಾದರೂ ನೆಪ ಹುಡುಕೊಂಡು ಟೀಕೆ ಮಾಡಲೇಬೇಕಲ್ವಾ, ಇಲ್ಲ ಅಂದ್ರೆ ತಮ್ಮ ವಿಪಕ್ಷ ನಾಯಕನ ಸ್ಥಾನಕ್ಕೆ ಕುತ್ತು ಬರುತ್ತೆ ಅಂತೇಳಿ ಟೀಕಾ ಪ್ರಹಾರ ನಡೆಸುತ್ತಿದ್ದಾರೆ. ಹಾಗಾದ್ರೆ ಇತ್ತೀಚೆಗೆ ಆರ್ ಅಶೋಕ್ ಅವರು ಸರ್ಕಾರವನ್ನ ಟೀಕೆ ಮಾಡೋಕೆ ಹುಡುಕಿಕೊಂಡಿರೋ ಕುಂಟು ನೆಪಗಳಾದ್ರೂ ಏನ್ ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಅಶೋಕ್ ಟೀಕೆ ನಂಬರ್ 1. ನಿವೃತ್ತ ಡಿಜಿಪಿ ಓಂ ಪ್ರಕಾಶ್ ಹತ್ಯೆಯ ಮೂಲಕ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ತಿಳಿದು ಬರ್ತದೆ ಅಂತೇಳಿ ವಿಪಕ್ಷ ನಾಯಕ ಆರ್ ಅಶೋಕ್ ಆರೋಪ ಮಾಡಿದ್ದಾರೆ. ಜೊತೆಗೆ ಈ ಕೂಡಲೇ ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು, ಬೇಜವಾಬ್ದಾರಿ ಹೇಳಿಕೆ ನೀಡಬಾರ್ದು, ಕರ್ನಾಟಕದಲ್ಲಿ ಪೊಲೀಸರು ಇದ್ದಾರೆ ಅನ್ನೋ ಭಾವನೆ ಇಲ್ಲ, ನಾವು ಏನ್ ಬೇಕಾದ್ರೂ ಮಾಡಬಹುದು ಎಂಬ ಭಾವನೆ ಇದೆ ಅಂತೇಳಿ ಕಿಡಿಕಾರಿದ್ರು. ಇದಕ್ಕೆ ಅಷ್ಟೇ ತೀಕ್ಷ್ಣವಾಗಿ ರಾಜ್ಯ congress ಆರ್ ಅಶೋಕ್ ಅವರಿಗೆ ಟ್ವೀಟ್ ಮೂಲಕ ತಿರುಗೇಟನ್ನ ಕೊಟ್ಟಿದೆ. ಮಾನ್ಯ ಆರ್ ಅಶೋಕ್ ಅವರೇ, ನಿಮ್ಮ ಮನೆಯಲ್ಲಿ ನಿಮಗೆ ಕಪಾಳ ಮೋಕ್ಷವಾದ್ರೆ ಅದು ಸರ್ಕಾರದ ವೈಫಲ್ಯವಾಗುತ್ತದೆಯೇ ಅಥವಾ ನಿಮ್ಮ ವೈಫಲ್ಯವಾಗುತ್ತದೆಯೇ? ಎಲ್ಲಾ ವಿಚಾರಕ್ಕೂ ವಿರೋಧ ಮಾಡೋದೇ ವಿರೋಧ ಪಕ್ಷದ ನಾಯಕನ ಕೆಲಸ ಎಂಬ ನಿಮ್ಮ ಮೌಢ್ಯಕ್ಕೆ ಅರ್ಥವಿದೆಯೇ? ನಿವೃತ್ತ ಪೊಲೀಸ್ ಅಧಿಕಾರಿಯ ಕೊಲೆ ನಡೆದಿರೋದು ಕೌಟುಂಬಿಕ ಕಲಹದಿಂದ, ವೈಯಕ್ತಿಕ ದ್ವೇಷಕ್ಕಾಗಿ. ಅದಕ್ಕೂ ಸರ್ಕಾರಕ್ಕೂ ಏನ್ ಸಂಬಂಧ? ಕನಿಷ್ಠ ಸಾಮಾನ್ಯ ಜ್ಞಾನ ಇಲ್ಲದವರನ್ನ ವಿರೋಧ ಪಕ್ಷದ ನಾಯಕನನ್ನಾಗಿ ಮಾಡಿದ್ದು BJPಯ ಬೌದ್ಧಿಕ ದಿವಾಳಿತನ ಅಂತೇಳಿ ರಾಜ್ಯ congress ಕುಟುಕಿದೆ. ಅಶೋಕ್ ಟೀಕೆ ನಂಬರ್ 2. ಆಯೋಗದ ಅಧ್ಯಕ್ಷರೇ ವರದಿಯ ಮೂಲ ಪ್ರತಿ ಇಲ್ಲ ಅಂತ ಹೇಳಿದ್ದಾರೆ. ಹೀಗಾಗಿ ಸರ್ಕಾರದ ಜಾತಿ ಗಣತಿ ವರದಿ ನಕಲಿ ಅಂತೇಳಿ ವಿಪಕ್ಷ ನಾಯಕ ಆರ್ ಅಶೋಕ್ ಟೀಕೆ ಮಾಡಿದ್ದಾರೆ. ಸರ್ಕಾರ ಈಗ ಹೇಳಲಿ, ಜಾತಿ ಗಣತಿ ವರದಿ ಒರಿಜಿನಲ್, ಮೂಲ ವರದಿಯ ಹಸ್ತಪ್ರತಿಯೇ?
ಸೀಲ್ಡ್ ಪೆಟ್ಟಿಗೆಯಲ್ಲಿ ಇಲ್ಲ ಎಂದ ಮೇಲೆ ವರದಿ ಹೇಗೆ ಒರಿಜಿನಲ್ ಆಗುತ್ತೆ? ಇದು ರಕ್ತ ಕಣ್ಣೀರು ಸಿನಿಮಾ ಅಂತೇಳಿ ವ್ಯಂಗ್ಯವಾಡಿದ್ದಾರೆ. ಜೊತೆಗೆ ಮೂಲ ಪ್ರತಿ siddaramaiah ನವರ ಮನೆಯಲ್ಲಿದೆ ಅಂತೇಳಿ ಆರೋಪಿಸಿದ್ರು. ಇದಕ್ಕೆ cm siddaramaiah ತಿರುಗೇಟನ್ನ ಕೊಟ್ಟಿದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಯಾವತ್ತಾದ್ರೂ ಸತ್ಯವನ್ನ ಹೇಳಿದ್ದಾರೆಯೇ? ಅವರು ಸುಳ್ಳೇ ಹೇಳೋದು. ಮೂಲ ಪ್ರತಿ ನನ್ನ ಬಳಿ ಇರಲು ಹೇಗೆ ಸಾಧ್ಯ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಇತ್ತ ಡಿಸಿಎಂ dk shivakumar ಕೂಡ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದು, ಜಾತಿ ಗಣತಿಯಲ್ಲಿ ಮೂಲ ಪ್ರತಿ ಇಲ್ಲ ಅಂತೇಳಿರೋ ಆರ್ ಅಶೋಕ್ ಅವರ ಆರೋಪ ನಿರಾಧಾರ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ತಪ್ಪು ಹೇಳಿಕೆ ನೀಡಬಾರದು ಅಂತೇಳಿ ಕುಟುಕಿದ್ದಾರೆ. ಇನ್ನ ಆರ್ ಅಶೋಕ್ ಅವರ ಹೇಳಿಕೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ಕೂಡ ತಿರುಗೇಟನ್ನ ಕೊಟ್ಟಿದ್ದಾರೆ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಜಾತಿ ಗಣತಿ ವರದಿ ಅಸಲಿಯಲ್ಲ, ನಕಲಿ ಎಂದು ಆರೋಪಿಸುತ್ತಿದ್ದಾರೆ. ಈ ಆರೋಪವನ್ನ ನಿಲ್ಲಿಸಿ ವರದಿಯನ್ನ ತರಿಸಿಕೊಂಡು ಪರಿಶೀಲನೆ ಮಾಡಲಿ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಅಶೋಕ್ ಟೀಕೆ ನಂಬರ್ 3. congress ಸರ್ಕಾರ ಬಂದ್ಮೇಲೆ ಜನಿವಾರಕ್ಕೆ ಕತ್ತರಿ ಬಿತ್ತು. ಶಿವದಾರ ಶಿವನ ಪಾದ ಸೇರಿಸಿದ್ರು. ಉಡುದಾರಕ್ಕೆ ಊರುಗೋಲಿಲ್ಲ, ತಾಳಿಗೆ ಭಾಗ್ಯನೇ ಇಲ್ಲದಂತಾಗಿದೆ ಅಂತೇಳಿ ಆರ್ ಅಶೋಕ್ ಟೀಕೆ ಮಾಡಿದ್ದಾರೆ. ಹಿಜಾಬ್ಗೆ ಬಹುಪರಾಕಾಗ್ತಿದ್ದಾರೆ. ಇದು ಶರಿಯತ್ ಕಾನೂನು, ಅಂಬೇಡ್ಕರ್ ಸಂವಿಧಾನದ ಪ್ರಕಾರ ಇರುವ ಸರ್ಕಾರವಲ್ಲ ಅಂತೇಳಿ ಗುಡುಗಿದ್ದಾರೆ. ಆ ಮೂಲಕ ಜನಿವಾರದ ವಿಷಯದಲ್ಲಿ ಅಧಿಕಾರಿಗಳು ಮಾಡಿದ ತಪ್ಪನ್ನ ಸರ್ಕಾರದ ಮೇಲೆ ಹೊರಿಸೋಕೆ ಯತ್ನಿಸುತ್ತಿದ್ದಾರೆ. ಹಾಗೇನೆ ಹಿಂದೂ ಮುಸ್ಲಿಂ ವಿವಾದವನ್ನ ಹುಟ್ಟು ಹಾಕೋಕೆ ಯತ್ನಿಸುತ್ತಿದ್ದಾರೆ ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಹಾಗಾದ್ರೆ ಆರ್ ಅಶೋಕ್ ಅವರು ತಮ್ಮ ವಿಪಕ್ಷ ನಾಯಕನ ಕುರ್ಚಿಯನ್ನ ಉಳಿಸಿಕೊಳ್ಳೋದಕ್ಕಾಗಿನೇ ರಾಜ್ಯ ಸರ್ಕಾರದ ವಿರುದ್ಧ ಇಂಥ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಿದ್ದಾರಾ? ಸುಳ್ಳು ಪುಳ್ಳುಗಳನ್ನ ಹೇಳಿ ರಾಜ್ಯ ಸರ್ಕಾರವನ್ನ ಕಟ್ಟಿಹಾಕಲು ಯತ್ನಿಸುತ್ತಿದ್ದಾರಾ? ಆ ಮೂಲಕ bjp ಹೈಕಮಾಂಡ್ ನಾಯಕರಿಂದ ಶಹಬಾಸ್ಗಿರಿ ಗಿಟ್ಟಿಸಿಕೊಳ್ತಿದ್ದಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.